ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾವು ಪ್ರಗತಿ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಇರಾ ಪಬ್ಲಿಕ್ ಸ್ಕೂಲ್ ಬಸವ ಕಲ್ಯಾಣ ಶಾಲೆಯಲ್ಲಿ ಓದುತ್ತಿದ್ದು, ಇಂದು ಭಕ್ತಿ ಸುಭಾಷಯ ಎಂಬ ವಚನವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ರಚನೆ ಬಸವೇಶ್ವರ, ರಾಗ ಭೀಂಪ್ಲಾಸ್, ತಾಳ ಭಜನಟೇಕ. ಈ ಅವಕಾಶವನ್ನು ಮಾಡಿಕೊಟ್ಟ ವಚನ ಟಿವಿಯ ವ್ಯವಸ್ಥಾಪಕರಿಗೂ, ನಮ್ಮ ಸಂಗೀತ ಶಿಕ್ಷಕರಿಗೂ, ನಮ್ಮ ಶಾಲೆಯ ಕಾರ್ಯದರ್ಶಿಯವರಿಗೂ, ಮುಖ್ಯ ಗುರುಗಳಿಗೂ ಮತ್ತು ಶಿಕ್ಷಕ ವೃಂದದವರಿಗೂ ತುಂಬ ಹೃದಯದ ಧನ್ಯವಾದಗಳು.
ಸುಭಾಷಯ ನುಡಿಯ ನುಡಿವೆ, ಭಕ್ತಿ ಸುಭಾಷಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ಭಕ್ತಿ ಸುಭಾಷಯ ನುಡಿಯ ನುಡಿವೆ, ಭಕ್ತಿ ಸುಭಾಷಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ನಡೆಯೊಳಗಿನ ನುಡಿಯ ಪೂರೈಸುವೆ, ನಡೆಯೊಳಗಿನ ನುಡಿಯ ಪೂರೈಸುವೆ, ಮೇಲೆ ತೂಗುವ ರಾಸ ಕಟ್ಟಲೆ ನಿಮ್ಮ ಕೈಯಲ್ಲಿದೆ, ಮೇಲೆ ತೂಗುವ ರಾಸ ಕಟ್ಟಲೆ ನಿಮ್ಮ ಕೈಯಲ್ಲಿದೆ. ಒಂದು ಜವೆ ಕೊರತೆಯಾದಡೇನು, ಒಂದು ಜವೆ ಕೊರತೆಯಾದಡೇನು, ಎನ್ನ ನಾಡಿ ನೀನಲು ಹೋಗುವ, ಎನ್ನ ನಾಡಿ ನೀನಲು ಹೋಗುವ, ಕೂಡಲ ಸಂಗಮ ದೇವ ದೇವ, ಕೂಡಲ ಸಂಗಮ ದೇವ ದೇವ. ಭಕ್ತಿ ಸುಭಾಷಯ ನುಡಿಯ ನುಡಿವೆ, ಭಕ್ತಿ ಸುಭಾಷಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ಏ ನುಡಿದಂತೆ ನಡೆವೆ. ಭಕ್ತಿ ಸುಭಾಷಯ, ಭಕ್ತಿ ಸುಭಾಷಯ, ಭಕ್ತಿ ಸುಭಾಷಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ.